ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಚನ್ನರಾಯಪಟ್ಟಣದಲ್ಲಿರುವಂತಹ ಮುರುಳಿ ಮಿಲ್ಟ್ರಿ ಹೋಟ್ಲಲ್ಲಿ ನಾವು ಟೇಸ್ಟ್ ಮಾಡಿದ ಫುಡ್ ಹೇಗಿತ್ತು ಅಂತ ಹೇಳಿ ನಮಗೆ ತಿಳಿಸ್ಕೊಡ್ತೀನಿ ಬನ್ನಿ. ಬೆಂಗಳೂರು ಮಂಗಳೂರು ಹೈವೇಲಿ ನಾವು ಬೆಂಗಳೂರಿಂದ ಚಿಕ್ಕಮಗಳೂರು ಹೋಗೋ ರೂಟಲ್ಲಿ ನಮ್ಮ ಬಲಗಡೆ ಇದು ಸಿಗುತ್ತೆ, ಬೆಂಗಳೂರು ಬರೋಷ್ಟೊತ್ತಿಗೆ ನಮ್ಮ ಎಡಗಡೆ ಇದು ಸಿಗುತ್ತೆ. ನಾನಿವಾಗ ಮುರುಳಿ ಮಿಲ್ಟ್ರಿ ಹೋಟ್ಲ್ ಒಳಗಡೆ ಹೋಗ್ತಾ ಇದ್ದೀವಿ. ನಾವು ಹೋಗುವಾಗ ಯಾವುದೇ ಒಂದು ಗಾಡಿಗಳು ಇರಲಿಲ್ಲ, ಯಾಕಂದರೆ ವೀಕ್ ಡೇಸ್ ಆಗಿರೋದ್ರಿಂದ ಸ್ವಲ್ಪ ಕಡಿಮೆ ಇತ್ತು ಕ್ರೌಡು. ಮತ್ತು ನಾವು ಹೋಗಿರೋದು ಪೀಕ್ ಅವರ್ಸ್ ಏನಲ್ಲ, ಸೊ ಹಾಗಾಗಿ ಅಷ್ಟೊಂದು ಜನ ಯಾರೂ ಇರಲಿಲ್ಲ. ಒಳಗಡೆ ನೋಡಿ ತುಂಬ ನೀಟಾಗಿ ಅರೇಂಜ್ಮೆಂಟ್ ಇದೆ. ಕ್ಲೀನ್ಲಿನೆಸ್ ಬಗ್ಗೆ ಎರಡನೇ ಮಾತಾಡೋ ಹಾಗೆ ಇಲ್ಲ, ಎಲ್ಲ ಕ್ಲೀನಾಗಿದೆ. ನಾವು ಬಂದ ಮೇಲೆ ಒಂದು ಕಾರು ಬಂತು. ಸೊ ಇದು ಇಲ್ಲಿದ್ದು ಮೆನು. ಮಟನ್ ಊಟ ಇದೆ, veg curry, non veg rice, chicken ಊಟ, ಫಿಶ್ ಊಟ. ಫಿಶ್ ಊಟಕ್ಕೆ ಬಂದು ಇನ್ನೂರ ನಲ್ವತ್ತು ರೂಪಾಯಿ, ಮಟನ್ ಊಟಕ್ಕೆ ಬಂದು ಮುನ್ನೂರ ಇಪ್ಪತ್ತು ರೂಪಾಯಿ, ಚಿಕನ್ ಊಟಕ್ಕೆ ಇನ್ನೂರ ಅರವತ್ತು ರೂಪಾಯಿ. ಇನ್ನು egg items, bread items, snacks, veg curries, soft drinks ಎಲ್ಲ ಕೂಡ ಇತ್ತು. ನಾವಿಲ್ಲಿ ನೀರು ದೋಸೆ, ಮಟನ್ ಚಾಪ್ಸ್ ಮತ್ತು ಚಿಕನ್ ಬಿರಿಯಾನಿನ ಆರ್ಡರ್ ಮಾಡಿದ್ವಿ. ಬಾಳೆ ಎಲೆಯಲ್ಲೇ ಎಲ್ಲದನ್ನು ಸರ್ವ್ ಮಾಡಿದರು. ನೀರು ದೋಸೆಗೆ ಐವತ್ತು ರೂಪಾಯಿ, ಮಟನ್ ಚಾಪ್ಸು ಇನ್ನೂರ ತೊಂಬತ್ತು, ಚಿಕನ್ ಬಿರಿಯಾನಿಗೆ ನೂರೈವತ್ತು ರೂಪಾಯಿ. ಊಟ ಪರವಾಗಿಲ್ಲ, ಚೆನ್ನಾಗಿತ್ತು. ಗೂಗಲ್ ರಿವ್ಯೂಸು ಇದರಲ್ಲಿ ಫೈವಿಗೆ ತ್ರೀ ಪಾಯಿಂಟ್ ಫೈವ್ ಕೊಟ್ಟಿದ್ದಾರೆ. ಬಜೆಟ್ ಫ್ರೆಂಡ್ಲಿ ಆಗಿರೋದ್ರಿಂದ not bad, ಚೆನ್ನಾಗಿದೆ ಅಂತಲೇ ಹೇಳಬಹುದು. ರೇಟ್ ಕೂಡ ರೀಸನೇಬಲ್ ಆಗಿದೆ. ಆನ್ the way ಹೋಗುವಾಗ ಒಂದ್ಸರಿ ನೀವು ವಿಸಿಟ್ ಮಾಡಬಹುದು. ನಾವು ವಾಪಸ್ ಹೊರಟಾಗ ಗಾಡಿಗಳು ತುಂಬಾ ಬಂದಿತ್ತು. ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you. Like ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.